Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ, ಬ್ರಾಹ್ಮಣರಾದ ನಾವು ಜುಟ್ಟಿಗೆ ಸಮಾನ ಆಗಿದ್ದೇವೆ, ನಾವೀಗ ಪುರುಷೋತ್ತಮರಾಗುತ್ತಿದ್ದೇವೆ ಅನ್ನುವ ಮಾತಿನ ಸ್ಮೃತಿ ಇದ್ದಾಗ ಸದಾ ಹರ್ಷಿತರಾಗಿರುತ್ತೀರಾ. ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡುವುದನ್ನು ಕಲಿಯಿರಿ, ಆಗ ಅಪಾರ ಖುಷಿ ಇರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಯಾರು ಪರಮಾತ್ಮ ತಂದೆಯ ಆಶ್ರಯದಲ್ಲಿ ಇರಲು ಸಾಧ್ಯ? ಪರಮಾತ್ಮ ತಂದೆ ಯಾರಿಗೆ ಆಶ್ರಯವನ್ನು ನೀಡುತ್ತಾರೆ? ಉತ್ತರ, ಯಾರು ಸಂಪೂರ್ಣ ನಷ್ಟಮೋಹಿಯಾಗಿದ್ದಾರೋ ಅವರೇ ತಂದೆಯ ಆಶ್ರಯವನ್ನು ಪಡೆದುಕೊಳ್ಳಲು ಸಾಧ್ಯ. ಯಾರ ಬುದ್ಧಿಯೋಗ ಎಲ್ಲ ಕಡೆಯಿಂದ ಕಟ್ಟಾಗಿದೆ ಅವರು ಮಾತ್ರ ಪರಮಾತ್ಮ ತಂದೆಯ ಆಶ್ರಯದಲ್ಲಿ ಇರಲು ಸಾಧ್ಯ. ಮಿತ್ರ ಸಂಬಂಧಿ ಮುಂತಾದವರ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗಬಾರದು. ನನ್ನವರು ಕೇವಲ ಒಬ್ಬ ಪರಮಾತ್ಮ ಶಿವ ತಂದೆ, ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಮೃತಿ ಸದಾ ಬುದ್ಧಿಯಲ್ಲಿ ಇರಬೇಕು. ಇಂತಹ ಮಕ್ಕಳೇ ಸೇವೆಯನ್ನು ಮಾಡಲು ಸಾಧ್ಯ. ಪರಮಾತ್ಮ ತಂದೆ ಇಂತಹ ಮಕ್ಕಳಿಗೆ ಆಶ್ರಯವನ್ನು ನೀಡುತ್ತಾರೆ. Omshanti. ಇಲ್ಲಿ ಪರಮಾತ್ಮ ತಂದೆ ಆತ್ಮಿಕ ತಂದೆಯಾಗಿದ್ದಾರೆ, ಆತ್ಮಿಕ ಟೀಚರ್ ಆಗಿದ್ದಾರೆ, ಆತ್ಮಿಕ ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ನಮಗೆ ತಂದೆ, ಟೀಚರ್, ಗುರು ಆಗಿದ್ದಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಜಗತ್ತಿನ ಜನರಿಗೆ ಈ ಮಾತು ಗೊತ್ತಿಲ್ಲ. ಬಲೆ ಸನ್ಯಾಸಿಗಳು ಶಿವೋಹಂ ಅಂದರೆ ನಾನೇ ಶಿವ ಎಂದು ಹೇಳುತ್ತಾರೆ. ಶಿವೋಹಂ ಎಂದು ಹೇಳಿದ ತಕ್ಷಣ ನಾನೇ ತಂದೆ, ಶಿಕ್ಷಕ, ಗುರು ಎಂದು ಅವರು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಅವರು ಕೇವಲ ಹೇಳುತ್ತಾರೆ ಶಿವೋಹಂ ತತತ್ವಂ ಅಂದರೆ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಅವರು ಹೇಳುತ್ತಾರೆ. ಪರಮಾತ್ಮ ತಂದೆ ಸರ್ವವ್ಯಾಪಿಯಾದರೆ ಪ್ರತಿಯೊಬ್ಬರೂ ತಂದೆ, ಶಿಕ್ಷಕ, ಗುರು ಆದಂತೆ. ಆದರೆ ಯಾವ ಜ್ಞಾನದ ಮಾತು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಮನುಷ್ಯರು ಸ್ವಯಂವನ್ನು ಭಗವಂತ ಅಥವಾ ಪರಮಾತ್ಮ ಎಂದು ಹೇಳಿಸಿಕೊಂಡರೆ ಅದು ಸಂಪೂರ್ಣ ತಪ್ಪು ಮಾತಾಗಿದೆ. ಮಕ್ಕಳಿಗೆ ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಮಾತು ಮಕ್ಕಳ ಬುದ್ಧಿಯಲ್ಲಿ ಧಾರಣೆ ಆಗುತ್ತಾ ಹೋಗುತ್ತದೆ. ಲೌಕಿಕ ಶಿಕ್ಷಣದಲ್ಲಿ ಅನೇಕ ಪ್ರಕಾರದ ಸಬ್ಜೆಕ್ಟ್ ಇರುತ್ತದೆ. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಎಲ್ಲಾ ಸಬ್ಜೆಕ್ಟ್ನ ಸ್ಮೃತಿ ಇರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲಿ ಪರಮಾತ್ಮ ತಂದೆ ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೋ ಆ ಜ್ಞಾನದ ಶಿಕ್ಷಣ ಮಕ್ಕಳ ಬುದ್ಧಿಯಲ್ಲಿ ಒಂದು ಸೆಕೆಂಡ್ನಲ್ಲಿ ಧಾರಣೆ ಆಗುತ್ತದೆ. ರಚಯಿತ ಆದಂತಹ ಪರಮಾತ್ಮ ತಂದೆ ನಿಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ನೀವೀಗ ರಚಯಿತನ ಬಗ್ಗೆ ಜ್ಞಾನವನ್ನು ಕೇಳುತ್ತಿದ್ದೀರಾ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಜ್ಞಾನವನ್ನು ಕೇಳುತ್ತಿದ್ದೀರಾ. ನೀವೀಗ ತ್ರಿಕಾಲದರ್ಶಿಗಳಾಗಿದ್ದೀರಾ ಅಥವಾ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ? ಲೌಕಿಕ ಜಗತ್ತಿನ ಶಿಕ್ಷಣಕ್ಕೂ ಈ ಶಿಕ್ಷಣಕ್ಕೂ ಬಹಳಷ್ಟು ಅಂತರ ಇದೆ.
ಲೌಕಿಕ ಜಗತ್ತಿನ ಶಿಕ್ಷಣದ ಸಬ್ಜೆಕ್ಟ್ ಸಂಪೂರ್ಣ ಬೇರೆ ಬೇರೆ ಆಗಿರುತ್ತದೆ. ನೀವೀಗ ಎಲ್ಲರಿಗೂ ಸಿದ್ಧ ಮಾಡಿ ತಿಳಿಸುತ್ತೀರಾ, ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ ಎಂದು. ಎಲ್ಲ ಆತ್ಮರು ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಸರ್ವ ಆತ್ಮರು ಓ ಪರಮಾತ್ಮ ತಂದೆಯೆಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಮೂಲಕ ಅವಶ್ಯವಾಗಿ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ನೀಡಿರುವಂತಹ ಆಸ್ತಿಯನ್ನು ಕಳೆದುಕೊಂಡಾಗ ನೀವು ದುಃಖಿಗಳಾಗುತ್ತೀರಾ. ಇದು ಸುಖ ಮತ್ತು ದುಃಖದ ಆಟ ಆಗಿದೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ, ದುಃಖಿಗಳಾಗಿದ್ದಾರೆ. ನಾವೀಗ ಪವಿತ್ರರಾದರೆ ಪುನಃ ಅವಶ್ಯವಾಗಿ ಸುಖ ಸಿಗುತ್ತದೆ. ಸುಖದ ಜಗತ್ತನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ಮಕ್ಕಳ ಬುದ್ಧಿಯಲ್ಲಿ ಸದಾ ಈ ಜ್ಞಾನದ ಸ್ಮೃತಿ ಇರಬೇಕು. ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಜ್ಞಾನದ ಸಾಗರ ಒಬ್ಬ ತಂದೆಯಾಗಿದ್ದಾರೆ ಅನ್ನುವ ಮಾತನ್ನು ಮಕ್ಕಳು ಸದಾ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನಮಗೆ ನೀಡುತ್ತಿದ್ದಾರೆ. ಅನ್ಯ ಧರ್ಮ ಸ್ಥಾಪಕರು ಎಷ್ಟೆಲ್ಲ ಜನ ಧರ್ಮವನ್ನು ಸ್ಥಾಪನೆ ಮಾಡಲು ಬರುತ್ತಾರೋ ಅವರು ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಈ ಜ್ಞಾನದ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಮಕ್ಕಳಿಗೋಸ್ಕರ ತಂದೆ ಕಲಿಸುತ್ತಿರುವ ಈ ಜ್ಞಾನದ ಶಿಕ್ಷಣ ಬಹಳ ಸಹಜವಾದ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಸಹಜ ರೂಪದಲ್ಲಿ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಕೇವಲ ಸ್ವಲ್ಪ ವಿಸ್ತಾರವಾಗಿ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ತಂದೆಯಾದ ನನ್ನೊಬ್ಬನನ್ನು ನೀವೀಗ ನೆನಪು ಮಾಡಿ, ಆಗ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯೋಗದ ಬಗ್ಗೆ ಬಹಳಷ್ಟು ಮಹಿಮೆ ಇದೆ. ಭಾರತದ ಪ್ರಾಚೀನ ಯೋಗದ ಬಗ್ಗೆ ಬಹಳಷ್ಟು ಗಾಯನ ಇದೆ. ಆದರೆ ಯೋಗದ ಮೂಲಕ ಏನು ಲಾಭ ಆಗಿತ್ತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಇದು ಅದೇ ಗೀತೆಯ ಯೋಗ ಆಗಿದೆ. ಭಗವದ್ಗೀತೆಯ ಅದೇ ಯೋಗವನ್ನು ಈಗ ನಿರಾಕಾರ ಪರಮಾತ್ಮ ತಂದೆ ನಮಗೆ ಕಲಿಸುತ್ತಿದ್ದಾರೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಪ್ರಕಾರದ ಯೋಗವನ್ನು ಜನ ಕಲಿಯುತ್ತಿದ್ದಾರೋ ಆ ಯೋಗವನ್ನು ಮನುಷ್ಯರು ಮನುಷ್ಯರಿಗೆ ಕಲಿಸುತ್ತಾರೆ. ದೇವತೆಗಳ ಜೀವನದಲ್ಲಿ ಯೋಗದ ಮಾತಂತೂ ಇಲ್ಲ. ಈ ಕಲಿಯುಗದಲ್ಲಿ ಎಲ್ಲರೂ ಹಠಯೋಗವನ್ನು ಕಲಿಯುತ್ತಾರೆ. ಎಲ್ಲ ಮನುಷ್ಯರು ಕಲಿಯುಗದಲ್ಲಿ ಹಠಯೋಗವನ್ನು ಕಲಿಸುತ್ತಾರೆ. ದೇವತೆಗಳು ಯೋಗವನ್ನು ಕಲಿಯುವುದಿಲ್ಲ ಮತ್ತು ದೇವತೆಗಳು ಯೋಗವನ್ನು ಕಲಿಸುವುದಿಲ್ಲ. ದೈವಿ ಜಗತ್ತಿನಲ್ಲಿ ಯೋಗದ ಮಾತೇ ಇರುವುದಿಲ್ಲ. ಯೋಗದ ಮೂಲಕ ಎಲ್ಲರೂ ಪಾವನರಾಗುತ್ತಾರೆ. ಅಂದ ಮೇಲೆ ಈ ಸಮಯದಲ್ಲಿ ಅವಶ್ಯವಾಗಿ ಈ ಯೋಗದ ಮೂಲಕ ನೀವು ಪಾವನ ಆಗುತ್ತೀರಾ. ಪರಮಾತ್ಮ ತಂದೆ ಬರುವುದೇ ಸಂಗಮ ಯುಗದಲ್ಲಿ. ಹೊಸ ಜಗತ್ತನ್ನು ನಿರ್ಮಾಣ ಮಾಡಲು ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಬರುತ್ತಾರೆ. ಈಗ ನೀವೆಲ್ಲರೂ ಈ ಹಳೆಯ ಜಗತ್ತಿನಿಂದ ಹೊಸ ಜಗತ್ತಿಗೆ ಹೋಗುತ್ತೀರಾ. ಈಗ ನೀವೆಲ್ಲರೂ ಈ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಪರಿವರ್ತನೆ ಮಾಡುತ್ತಿದ್ದೀರಾ.
ಯಾರಿಗಾದರೂ ಈ ಜ್ಞಾನದ ಮಾತನ್ನು ತಿಳಿಸಿದರೆ ಅವರಿಗೆ ಆಶ್ಚರ್ಯ ಆಗುತ್ತದೆ. ಬ್ರಾಹ್ಮಣರಾದ ನಾವು ಜುಟ್ಟಿಗೆ ಸಮಾನ ಆಗಿದ್ದೇವೆ. ಸತ್ಯುಗ ಮತ್ತು ಕಲಿಯುಗದ ಮಧ್ಯದಲ್ಲಿ ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರಾದ ನಾವು ನಿವಾಸವನ್ನು ಮಾಡುತ್ತಿದ್ದೇವೆ. ಇದಕ್ಕೆ ಸಂಗಮ ಯುಗ ಎಂದು ಕರೆಯಲಾಗುತ್ತದೆ. ಈ ಸಂಗಮ ಯುಗದಲ್ಲಿ ನೀವು ಪುರುಷೋತ್ತಮರಾಗುತ್ತಿದ್ದೀರಾ. ಈಗ ಮಕ್ಕಳ ಬುದ್ಧಿಯಲ್ಲಿ ನಾವು ಪುರುಷೋತ್ತಮರಾಗುತ್ತಿದ್ದೇವೆ ಅನ್ನುವ ಜ್ಞಾನ ಇದೆ. ಅಂದ ಮೇಲೆ ನೀವು ಸದಾ ಹರ್ಷಿತರಾಗಿ ಇರುತ್ತೀರಾ. ನೀವೀಗ ಎಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತೀರೋ ಅಷ್ಟು ಹರ್ಷಿತರಾಗಿ ಇರುತ್ತೀರಾ. ನೀವೀಗ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಗೂ ಸಂಪಾದನೆಯನ್ನು ಮಾಡಿಸಬೇಕು. ಪ್ರದರ್ಶನದಲ್ಲಿ ನೀವು ಎಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತೀರೋ ಅಷ್ಟು ಜ್ಞಾನವನ್ನು ಕೇಳುವಂತಹ ಆತ್ಮರಿಗೆ ಸುಖ ಸಿಗುತ್ತದೆ. ನೀವೀಗ ಅನೇಕರಿಗೆ ಜ್ಞಾನವನ್ನು ನೀಡಿದರೆ ಅನ್ಯರ ಕಲ್ಯಾಣವೂ ಆಗುತ್ತದೆ ಮತ್ತು ನಿಮ್ಮ ಕಲ್ಯಾಣವೂ ಆಗುತ್ತದೆ. ಪ್ರದರ್ಶನದಲ್ಲಿ ನೀವು ಸೇವೆಯನ್ನು ಮಾಡಿದರೆ ಆ ಸೇವೆಯ ಮೂಲಕ ಸ್ವಯಂನ ಕಲ್ಯಾಣವೂ ಆಗುತ್ತದೆ ಮತ್ತು ಅನೇಕರ ಕಲ್ಯಾಣ ಆಗುತ್ತದೆ. ಸಣ್ಣ ಸೆಂಟರ್ನಲ್ಲಿ ಮುಖ್ಯವಾಗಿ ಐದು ಅಥವಾ ಆರು ಚಿತ್ರ ಇರಲೇಬೇಕು. ಆ ಐದು ಅಥವಾ ಆರು ಚಿತ್ರದ ಬಗ್ಗೆ ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಇಡೀ ದಿನ ಸೇವೆ ಸೇವೆ ಸೇವೆ, ಇಡೀ ದಿನ ನೀವು ಸೇವೆಯನ್ನೇ ಮಾಡುತ್ತಿರಬೇಕು. ಮಿತ್ರ ಸಂಬಂಧಿ ಮುಂತಾದವರ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಆಸಕ್ತಿ ಇರಬಾರದು. ಮಿತ್ರ ಸಂಬಂಧಿಗಳ ಜೊತೆಗೆ ಈಗ ನಿಮ್ಮ ಬುದ್ಧಿಯೋಗ ಜೋಡಣೆ ಆಗಬಾರದು. ಈಗ ಈ ಕಣ್ಣಿನ ಮೂಲಕ ನೀವು ಏನನ್ನು ನೋಡುತ್ತಿದ್ದೀರೋ ಆ ಎಲ್ಲಾ ವಸ್ತುಗಳ ವಿನಾಶ ಆಗುತ್ತದೆ. ಇನ್ನು ದಿವ್ಯ ದೃಷ್ಟಿಯ ಮೂಲಕ ಏನನ್ನು ನೋಡುತ್ತಿದ್ದೀರೋ ಆ ಜಗತ್ತಿನ ಸ್ಥಾಪನೆ ಆಗುತ್ತಿದೆ. ಈ ರೀತಿ ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳಿ. ಆಗ ಜ್ಞಾನ ಮಾರ್ಗದಲ್ಲಿ ನೀವು ಪಕ್ಕ ಆಗುತ್ತೀರಾ. ಬೇಹದ್ದಿನ ತಂದೆ ನಮಗೆ ಸಿಕ್ಕಿದ್ದಾರೆ. ಬೇಹದ್ದಿನ ತಂದೆಯ ಜೊತೆಗೆ ಮಿಲನವನ್ನು ಮಾಡಿದ ತಕ್ಷಣ ಮಕ್ಕಳಿಗೆ ಅಪಾರ ಖುಷಿಯ ಅನುಭವ ಆಗಬೇಕು. ಹೇಗೆ ರಾಜನ ಮನೆಯಲ್ಲಿ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ, ಯಾರು ರಾಜನಿಗೆ ಮಗುವಾಗಿ ಹುಟ್ಟುತ್ತಾರೋ ಅವರಿಗೆ ಎಷ್ಟೊಂದು ನಶೆ ಇರುತ್ತದೆ. ರಾಜನ ಮಗ ಆದಂತಹ ರಾಜಕುಮಾರನಿಗೆ ನಾನು ರಾಜಕುಮಾರ ಅನ್ನುವ ನಶೆ ಬಹಳಷ್ಟು ಇರುತ್ತದೆ. ಅಂದ ಮೇಲೆ ಈಗ ಮಕ್ಕಳಾದ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೀರಾ. ಪ್ರತಿಯೊಬ್ಬರು ಸ್ವಯಂಗೋಸ್ಕರ ಪರಿಶ್ರಮವನ್ನು ಪಡುತ್ತಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಕೇವಲ ಒಂದೇ ಒಂದು ಮಾತನ್ನು ತಿಳಿಸುತ್ತಾರೆ, ಕಾಮಚಿತೆಯ ಮೇಲೆ ಕುಳಿತು ನೀವೆಲ್ಲರೂ ಕಪ್ಪಾಗಿದ್ದೀರಾ, ಈಗ ಜ್ಞಾನ ಚಿತೆಯ ಮೇಲೆ ಕುಳಿತುಕೊಳ್ಳಿ, ಆಗ ನೀವು ಸುಂದರರಾಗುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬುದ್ಧಿಯಲ್ಲಿ ಸದಾ ಜ್ಞಾನದ ಚಿಂತನೆ ನಡೆಯುತ್ತಿರಬೇಕು. ಬಲೆ ನೀವು ಆಫೀಸ್ನಲ್ಲಿ ಕೆಲಸವನ್ನು ಮಾಡುತ್ತಿರಬಹುದು, ಆದರೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಎಂದೂ ಈ ರೀತಿ ಹೇಳಬೇಡಿ. ತಂದೆಯನ್ನು ನೆನಪು ಮಾಡಲು ನನಗೆ ಸಮಯ ಇಲ್ಲ ಎಂದು ಹೇಳಬೇಡಿ. ಎಷ್ಟು ಸಮಯ ಸಿಗುತ್ತದೆಯೋ ಅಷ್ಟು ಆತ್ಮಿಕ ಸಂಪಾದನೆಯನ್ನು ಮಾಡಿಕೊಳ್ಳಿ. ಇದು ಬಹಳ ದೊಡ್ಡ ಸಂಪಾದನೆಯಾಗಿದೆ. ಇಲ್ಲಿ ನಿಮಗೆ ಆರೋಗ್ಯ ಮತ್ತು ಸಂಪತ್ತು ಎರಡು ಒಟ್ಟಿಗೆ ಪ್ರಾಪ್ತಿಯಾಗುತ್ತದೆ. ಅರ್ಜುನ ಮತ್ತು ಏಕಲವ್ಯನ ಒಂದು ಕತೆ ಕೂಡ ಇದೆ. ಗೃಹಸ್ಥ ವ್ಯವಹಾರದಲ್ಲಿ ಇರುವಂತವರು ಏಕಲವ್ಯನಂತೆ ಹೊರಗಡೆ ಇದ್ದರೂ ಕೂಡ ಯಾರೆಲ್ಲ ಬಾಬಾರವರ ಮನೆಯಲ್ಲಿ ಇದ್ದಾರೋ ಅವರಿಗಿಂತ ಜ್ಞಾನ ಯೋಗದಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗಬಹುದು. ಎಲ್ಲದಕ್ಕೂ ಆಧಾರ ಪರಮಾತ್ಮ ತಂದೆಯ ನೆನಪಾಗಿದೆ.
ನೀವೆಲ್ಲರೂ ಇಲ್ಲೇ ಕುಳಿತು ಬಿಟ್ಟರೆ ನೀವು ಸೇವೆಯನ್ನು ಹೇಗೆ ಮಾಡಲು ಸಾಧ್ಯ? ಎಲ್ಲ ಮಕ್ಕಳು ಮಧುಬನಕ್ಕೆ ಬಂದು ಮಧುಬನದಲ್ಲೇ ಇದ್ದರೆ ನೀವು ಸೇವೆಯನ್ನು ಹೇಗೆ ಮಾಡಲು ಸಾಧ್ಯ? ನೀವು ಮಧುಬನಕ್ಕೆ ಬಂದು ಜ್ಞಾನದ ಮೂಲಕ ರಿಫ್ರೆಶ್ ಆಗಿ ಪುನಃ ಹೋಗಿ ಸೇವೆಯಲ್ಲಿ ತೊಡಗಿ ಬಿಡಬೇಕು. ನಿಮ್ಮ ಮನಸ್ಸಿನಲ್ಲಿ ಸೇವೆ ವಿಚಾರ ನಡೆಯಬೇಕು. ಬ್ರಹ್ಮ ತಂದೆ ಪ್ರದರ್ಶನದಲ್ಲಿ ಜ್ಞಾನವನ್ನು ಹೇಳಲು ಹೋಗಲು ಸಾಧ್ಯ ಇಲ್ಲ, ಏಕೆಂದರೆ ಇಲ್ಲಿ ಬಾಪ್ತಾದ ಒಟ್ಟಿಗೆ ಇದ್ದಾರೆ. ಬ್ರಹ್ಮನ ತನುವಿನಲ್ಲಿ ಬ್ರಹ್ಮನ ಆತ್ಮ ಕೂಡ ಇದೆ. ಬ್ರಹ್ಮನ ತನುವಿನಲ್ಲಿ ಶಿವ ತಂದೆಯ ಆತ್ಮ ಕೂಡ ಬ್ರಹ್ಮ ತಂದೆಯ ಜೊತೆಗೆ ಇದೆ. ಅಂದ ಮೇಲೆ ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಅದ್ಭುತವಾದ ಯುಗಲ್ಸ್ ಆಗಿದ್ದಾರೆ. ಮಕ್ಕಳಾದ ನಿಮ್ಮನ್ನು ಬಿಟ್ಟು ಯುಗಲ್ಸ್ ಆದಂತಹ ಬಾಪ್ತಾದರವರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಬ್ರಹ್ಮ ತಂದೆ ನಾನು ಶಿವ ತಂದೆಗೆ ಪತ್ನಿಯಾಗಿದ್ದೇನೆ ಎಂದು ತಿಳಿದುಕೊಂಡಿದ್ದಾರೆ. ಪುನಃ ಬ್ರಹ್ಮ ತಂದೆ ಹೇಳುತ್ತಾರೆ, ಶಿವ ತಂದೆಗೆ ನಾನೊಬ್ಬನೇ ಕಳೆದು ಹೋಗಿ ಸಿಕ್ಕಂತಹ ಮುದ್ದಿನ ಮಗು ಆಗಿದ್ದೇನೆ ಎಂದು. ಈ ಲಕ್ಷ್ಮೀ ನಾರಾಯಣರ ಚಿತ್ರವನ್ನು ನೋಡಿ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗುತ್ತದೆ. ಈಗ ನಾವು ಮುಂದಿನ ಜನ್ಮದಲ್ಲಿ ಈ ರೀತಿ ಲಕ್ಷ್ಮೀ ನಾರಾಯಣ ಆಗುತ್ತೇವೆ. ನಾವು ಮುಂದಿನ ಜನ್ಮದಲ್ಲಿ ಸಿಂಹಾಸನಕ್ಕೆ ಅಧಿಕಾರಿಯಾಗಿ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತೇವೆ. ನೀವೀಗ ರಾಜಯೋಗವನ್ನು ಕಲಿಯುತ್ತಿದ್ದೀರಾ. ಗುರಿ ಉದ್ದೇಶದ ಚಿತ್ರ ನಿಮ್ಮ ಸಮ್ಮುಖದಲ್ಲೇ ಇದೆ. ಈ ಬ್ರಹ್ಮ ತಂದೆಗೆ ಬಹಳಷ್ಟು ಖುಷಿ ಇದೆ, ಏಕೆಂದರೆ ನಾನು ಶಿವ ತಂದೆಯ ಕಳೆದು ಹೋಗಿ ಸಿಕ್ಕಂತಹ ಮಗು ಆಗಿದ್ದೇನೆ ಎಂದು. ಆದರೂ ಕೂಡ ಬ್ರಹ್ಮ ತಂದೆ ಹೇಳುತ್ತಾರೆ, ಸದಾ ಶಿವ ತಂದೆಯ ನೆನಪಿನಲ್ಲಿ ಸ್ಥಿತಾಗಲು ನನಗೆ ಸಾಧ್ಯ ಇಲ್ಲ. ನನ್ನ ಬುದ್ಧಿ ಬೇರೆ ಬೇರೆ ವಿಚಾರವನ್ನು ಮಾಡುತ್ತಿರುತ್ತದೆ. ಬುದ್ಧಿಯಲ್ಲಿ ಬೇರೆ ಬೇರೆ ವಿಚಾರ ನಡೆಯುತ್ತದೆ. ಸದಾ ಸಂಪೂರ್ಣವಾಗಿ ಶಿವ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು, ಬೇರೆ ಯಾವ ವಿಚಾರವೂ ಬರಬಾರದು ಎಂದು ಬಯಸಿದರೂ ಕೂಡ ನಾಟಕದಲ್ಲಿ ಈ ರೀತಿ ಕಾಯ್ದೆಯೇ ಇಲ್ಲ. ಸದಾ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಕಾಯ್ದೆ ನಾಟಕದಲ್ಲಿ ಇಲ್ಲ. ಆದ್ದರಿಂದ ಮಕ್ಕಳ ಮನಸ್ಸಿನಲ್ಲಿ ಬೇರೆ ಬೇರೆ ವಿಚಾರ ಬರುತ್ತದೆ. ಮಾಯೆಯ ಬಿರುಗಾಳಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಆಗಿದೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ನನಗೆ ಬಹಳ ಸಹಜ ಆಗಿದೆ, ಏಕೆಂದರೆ ಪರಮಾತ್ಮ ತಂದೆ ನನ್ನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ ಮತ್ತು ನಾನು ಪರಮಾತ್ಮ ತಂದೆಗೆ ನಂಬರ್ ಒನ್ ಕಳೆದು ಹೋಗಿ ಸಿಕ್ಕಂತಹ ಮಗು ಆಗಿದ್ದೇನೆ ಎಂದು ಬ್ರಹ್ಮ ತಂದೆಗೆ ಹೇಳುತ್ತಾರೆ. ನಾನು ಮೊದಲನೇ ನಂಬರ್ನಲ್ಲಿ ರಾಜಕುಮಾರ ಆಗುತ್ತೇನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಆದರೂ ಕೂಡ ತಂದೆಯ ನೆನಪು ನನಗೆ ಮರೆತು ಹೋಗುತ್ತದೆ. ಅನೇಕ ಪ್ರಕಾರದ ವಿಚಾರ ಮನಸ್ಸಿನಲ್ಲಿ ಬರುತ್ತದೆ. ಇದು ಮಾಯೆಯಾಗಿದೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಯಾವಾಗ ಬ್ರಹ್ಮ ತಂದೆ ಸ್ವಯಂ ಅನುಭವವನ್ನು ಮಾಡುತ್ತಾರೋ ಆಗ ಮಕ್ಕಳಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗುತ್ತದೆ. ಯಾವಾಗ ಈ ಎಲ್ಲ ವ್ಯರ್ಥ ವಿಚಾರ ನಿಲ್ಲುತ್ತದೆಯೋ ಆಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಆಗುತ್ತದೆ. ಆತ್ಮ ಸಂಪೂರ್ಣ ಆದಾಗ ಆತ್ಮ ಈ ಶರೀರದಲ್ಲಿ ಇರಲು ಸಾಧ್ಯ ಇಲ್ಲ. ಶಿವತಂದೆ ಸದಾ ಪರಮ ಪವಿತ್ರ ಆಗಿದ್ದಾರೆ. ಪತಿತ ಜಗತ್ತು ಮತ್ತು ಪತಿತ ಶರೀರದಲ್ಲಿ ಬಂದು ಪರಮಾತ್ಮ ತಂದೆ ಎಲ್ಲರನ್ನೂ ಪಾವನ ಮಾಡುವಂತಹ ಪಾತ್ರವನ್ನು ಮಾಡುತ್ತಾರೆ. ಪತಿತ ಜಗತ್ತು ಮತ್ತು ಪತಿತ ಶರೀರದಲ್ಲಿ ಬಂದು ಎಲ್ಲರನ್ನೂ ಪಾವನರನ್ನಾಗಿ ಮಾಡುವ ಪಾತ್ರ ಶಿವತಂದೆಯ ಪಾತ್ರ ಆಗಿದೆ. ನಾಟಕದ ಬಂಧನದಲ್ಲಿ ಪರಮಾತ್ಮ ತಂದೆ ಕೂಡ ಬಂಧಿತ ಆಗಿದ್ದಾರೆ. ನೀವೀಗ ಪಾವನ ಆಗಿದ್ದೀರಾ ಅಂದ ಮೇಲೆ ನಿಮಗೆ ಹೊಸ ಶರೀರ ಬೇಕು. ಶಿವ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಈ ಬ್ರಹ್ಮನ ತನುವಿನಲ್ಲಿ ಬ್ರಹ್ಮನ ಆತ್ಮಕ್ಕೆ ಮಹತ್ವ ಇದೆ. ಈ ತನುವಿನಲ್ಲಿ ಅಂಥದ್ದೇನೂ ಇಲ್ಲ. ಶಿವತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಮುರುಳಿಯನ್ನು ನುಡಿಸಿ ವಾಪಸ್ ಹೋಗುತ್ತಾರೆ. ನಂತರ ಈ ಬ್ರಹ್ಮ ತಂದೆ ಫ್ರೀಯಾಗಿ ಬಿಡುತ್ತಾರೆ. ಶಿವತಂದೆ ಒಮ್ಮೆ ಒಂದು ಸ್ಥಾನಕ್ಕೆ ಹೋದರೆ ಇನ್ನೊಮ್ಮೆ ಇನ್ನೊಂದು ಸ್ಥಾನಕ್ಕೆ ಹೋಗುತ್ತಾರೆ. ಮಕ್ಕಳಿಗೆ ಅನುಭವ ಆಗುತ್ತದೆ, ಈಗ ಇಲ್ಲಿ ಬಂದು ಶಿವತಂದೆ ಮುರುಳಿಯನ್ನು ನುಡಿಸುತ್ತಿದ್ದಾರೆ ಎಂದು ಮಕ್ಕಳಿಗೆ ಗೊತ್ತಿದೆ. ನಾವು ಪರಮಾತ್ಮ ತಂದೆಗೆ ಸಹಯೋಗವನ್ನು ನೀಡುವುದಕ್ಕೋಸ್ಕರ ಈಗ ಈಶ್ವರನ ಸೇವೆಯಲ್ಲಿ ಉಪಸ್ಥಿತ ಆಗಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನನ್ನ ಮಧುರ ಮನೆಯನ್ನು ಬಿಟ್ಟು ಈ ಜಗತ್ತಿಗೆ ಬಂದಿದ್ದೇನೆ. ಪರಮಧಾಮ ಅಂದರೆ ಅತಿ ದೂರದಲ್ಲಿರುವಂತಹ ಲೋಕ ಮೂಲವತನಾಗಿದೆ. ಇನ್ನು ಸಂಪೂರ್ಣ ಆಟ ಈ ಸೃಷ್ಟಿಯಲ್ಲಿ ನಡೆಯುತ್ತದೆ. ನಿಮಗೆ ಗೊತ್ತಿದೆ, ಇದು ಅದ್ಭುತವಾದ ಆಟ ಆಗಿದೆ. ಇನ್ನು ಜಗತ್ತಂತೂ ಒಂದೇ ಆಗಿದೆ. ಜಗತ್ತಿನ ಜನ ಚಂದ್ರಲೋಕಕ್ಕೆ ಹೋಗಲು ಪ್ರಯತ್ನವನ್ನು ಪಡುತ್ತಾರೆ. ಅದು ವಿಜ್ಞಾನದ ಶಕ್ತಿಯಾಗಿದೆ. ಶಾಂತಿಯ ಶಕ್ತಿಯಿಂದ ಯಾವಾಗ ನೀವು ವಿಜ್ಞಾನದ ಶಕ್ತಿಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರೋ ಆಗ ವಿಜ್ಞಾನದ ಶಕ್ತಿ ಕೂಡ ನಿಮಗೆ ಸುಖವನ್ನು ನೀಡುವಂತಹ ಶಕ್ತಿಯಾಗುತ್ತದೆ. ಈಗ ವಿಜ್ಞಾನದ ಶಕ್ತಿ ಸುಖವನ್ನು ಕೂಡ ಕೊಡುತ್ತದೆ ಮತ್ತು ದುಃಖವನ್ನು ಕೂಡ ಕೊಡುತ್ತದೆ. ಸತ್ಯುಗದಲ್ಲಿ ವಿಜ್ಞಾನದ ಶಕ್ತಿ ಸದಾ ಸುಖವನ್ನೇ ಕೊಡುತ್ತದೆ. ಸತ್ಯುಗದಲ್ಲಿ ದುಃಖದ ಹೆಸರು ಕೂಡ ಇರುವುದಿಲ್ಲ. ಇಂತಹ ಮಾತು ಇಡೀ ದಿನ ಮಕ್ಕಳ ಮನಸ್ಸಿನಲ್ಲಿ ಇರಬೇಕು. ಇಡೀ ದಿನ ಇಂತಹ ಜ್ಞಾನದ ಮಾತಿನ ಚಿಂತನೆ ಮಕ್ಕಳ ಮನಸ್ಸಿನಲ್ಲಿ ನಡೆಯುತ್ತಿರಬೇಕು. ಈ ಬ್ರಹ್ಮ ತಂದೆಯ ಮನಸ್ಸಿನಲ್ಲಿ ಎಷ್ಟೊಂದು ಜ್ಞಾನದ ಚಿಂತನೆ ನಡೆಯುತ್ತಿರುತ್ತದೆ. ಬಂಧನದಲ್ಲಿರುವಂತಹ ಮಕ್ಕಳು ವಿಕಾರ ಅನ್ನುವಂತಹ ವಿಷದ ಕಾರಣ ಎಷ್ಟೊಂದು ಪೆಟ್ಟನ್ನು ತಿನ್ನಬೇಕಾಗುತ್ತದೆ. ಕೆಲವರು ಮೋಹಕ್ಕೆ ವಶಾಗಿ ಪುನಃ ವಿಕಾರದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳು ತಕ್ಷಣ ಹೇಳುತ್ತಾರೆ, ನಾನು ಅಮೃತವನ್ನು ಕುಡಿಯಬೇಕು ಎಂದು. ಈ ಜ್ಞಾನ ಮಾರ್ಗದಲ್ಲಿ ಮಕ್ಕಳು ಸಂಪೂರ್ಣ ನಷ್ಟಮೋಹಿಗಳಾಗಬೇಕು. ಹಳೆಯ ಜಗತ್ತಿನಿಂದ ನಿಮ್ಮ ಮನಸ್ಸು ದೂರ ಆಗಿ ಬಿಡಬೇಕು. ಇಂತಹ ಸೇವಾದಾರಿ ಮಕ್ಕಳೇ ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ. ಇಂತಹ ಸೇವಾದಾರಿ ಮಕ್ಕಳಿಗೆ ಪರಮಾತ್ಮ ತಂದೆ ಆಶ್ರಯವನ್ನು ನೀಡುತ್ತಾರೆ. ಕನ್ಯೆ ಪತಿಯಿಂದ ಆಶ್ರಯವನ್ನು ಪಡೆದುಕೊಳ್ಳುತ್ತಾರೆ. ಕನ್ಯೆಗೆ ಪತಿ ಆಶ್ರಯವನ್ನು ನೀಡುತ್ತಾರೆ. ಆದರೆ ವಿಕಾರ ಅನ್ನುವ ವಿಷ ಇಲ್ಲದೆ ಪತಿ ಪತ್ನಿ ಇರುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆಯ ಮೂಲಕ ಮಕ್ಕಳು ಆಶ್ರಯವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಆದರೆ ಪರಮಾತ್ಮ ತಂದೆಯಿಂದ ಆಶ್ರಯವನ್ನು ಪಡೆದುಕೊಳ್ಳಲು ನೀವು ಸಂಪೂರ್ಣ ನಷ್ಟಮೋಹಿಗಳಾಗಬೇಕು. ಪತಿಗಳಿಗೂ ಪತಿಯಾದಂತಹ ಪರಮಾತ್ಮ ತಂದೆ ಈಗ ನಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ಬುದ್ಧಿಯೋಗದ ಮೂಲಕ ಪರಮಾತ್ಮ ತಂದೆಯ ಜೊತೆಗೆ ನಾವೀಗ ನಿಶ್ಚಿತಾರ್ಥವನ್ನು ಮಾಡಿಕೊಳ್ಳುತ್ತೇವೆ. ನನ್ನವರು ಕೇವಲ ಒಬ್ಬ ಪರಮಾತ್ಮ ತಂದೆ, ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಮೃತಿ ನಿಮಗೆ ಇದೆ.
ಹೇಗೆ ಕನ್ಯೆ ಪತಿಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡುತ್ತಾರೆ, ಅದೇ ರೀತಿ ಆತ್ಮರಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿದ್ದೀರಾ. ಅಲ್ಲಿ ಪತಿ ಪತ್ನಿಯ ಸಂಬಂಧದಲ್ಲಿ ದುಃಖ ಸಿಗುತ್ತದೆ. ಇಲ್ಲಿ ಆತ್ಮ ಪರಮಾತ್ಮ ತಂದೆಯ ಜೊತೆಗೆ ಸಂಬಂಧವನ್ನು ಜೋಡಣೆ ಮಾಡಿರುವ ಕಾರಣ ಇಲ್ಲಿ ನಿಮಗೆ ಸುಖ ಸಿಗುತ್ತದೆ. ಇದು ಸಂಗಮ ಯುಗ ಆಗಿದೆ. ಈ ಸಂಗಮ ಯುಗದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ಬಹಳಷ್ಟು ಖುಷಿಯಾಗಬೇಕು. ಅಂಬಿಗ ಅಥವಾ ತೋಟದ ಮಾಲೀಕ ನಮಗೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಹೂದೋಟಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಮುಳ್ಳಿನ ಸಮಾನ ಆಗಿದ್ದಾರೆ. ಕಾಮವಿಕಾರದ ಮುಳ್ಳು ಬಹಳ ದೊಡ್ಡ ಮುಳ್ಳಾಗಿದೆ. ಮೊಟ್ಟ ಮೊದಲು ನೀವೆಲ್ಲರೂ ನಿರ್ವಿಕಾರಿ ಹೂವಾಗಿದ್ದೀರಿ. ನಂತರ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತಾ ಹೋಯಿತು. ಈಗ ನೀವೆಲ್ಲರೂ ಬಹಳ ದೊಡ್ಡ ಮುಳ್ಳಾಗಿದ್ದೀರಾ. ಪರಮಾತ್ಮ ತಂದೆಗೆ ಬಬುಲ್ನಾಥ ಎಂದು ಕರೆಯಲಾಗುತ್ತದೆ. ಅಂದರೆ ಮುಳ್ಳನ್ನು ಹೂವನ್ನಾಗಿ ಮಾಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ನಿಜವಾದ ಹೆಸರು ಶಿವ ಆಗಿದೆ. ಬಬುಲ್ನಾಥ ಎಂದು ಪರಮಾತ್ಮ ತಂದೆಗೆ ಹೆಸರನ್ನು ಇಟ್ಟಿದ್ದಾರೆ. ಏಕೆಂದರೆ ಪರಮಾತ್ಮ ತಂದೆ ಮುಳ್ಳನ್ನು ಹೂವನ್ನಾಗಿ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಗೆ ಅನೇಕ ಹೆಸರನ್ನು ಇಡುತ್ತಾರೆ. ವಾಸ್ತವದಲ್ಲಿ ಪರಮಾತ್ಮ ತಂದೆಗೆ ಶಿವ ಅನ್ನುವ ಒಂದೇ ಹೆಸರಿದೆ. ರುದ್ರಜ್ಞಾನ ಯಜ್ಞ ಎಂದು ಕರೆಯಿರಿ ಅಥವಾ ಶಿವಜ್ಞಾನ ಯಜ್ಞ ಎಂದು ಕರೆಯಿರಿ, ಮಾತಂತೂ ಒಂದೇ ಆಗಿದೆ. ರುದ್ರ ಯಜ್ಞದ ಮೂಲಕ ವಿನಾಶದ ಜ್ವಾಲೆ ಪ್ರಜ್ವಲಿತಾಯಿತು. ನಂತರ ಶ್ರೀಕೃಷ್ಣನ ಪುರಿ ಅಥವಾ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಯಿತು ಎಂದು ವರ್ಣನೆಯನ್ನು ಮಾಡುತ್ತಾರೆ. ಈ ಯಜ್ಞದ ಮೂಲಕ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ. ನೀವೀಗ ಅದ್ಭುತವಾದ ಚಿತ್ರಗಳನ್ನು ನಿರ್ಮಾಣ ಮಾಡುತ್ತೀರಾ. ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ ಬಂದರು ಎಂದು ಹೇಳುತ್ತಾರೆ. ಈ ಎಲ್ಲಾ ಮಾತಿನ ಬಗ್ಗೆ ನಿಮಗೆ ಗೊತ್ತಿದೆ. ಬ್ರಹ್ಮ ಸರಸ್ವತಿ ನಂತರ ಲಕ್ಷ್ಮೀ ನಾರಾಯಣ ಆಗುತ್ತಾರೆ ಅನ್ನುವ ಮಾತಿನ ನಿಶ್ಚಯ ಈಗ ನಿಮಗೆ ಇದೆ. ಲಕ್ಷ್ಮೀ ನಾರಾಯಣರೇ ಎಂಬತ್ನಾಲ್ಕು ಜನ್ಮದ ನಂತರ ಬ್ರಹ್ಮ ಸರಸ್ವತಿ ಆಗುತ್ತಾರೆ. ಮನುಷ್ಯರು ಇಂತಹ ಜ್ಞಾನದ ಮಾತನ್ನು ಕೇಳಿ ಆಶ್ಚರ್ಯ ಪಡುತ್ತಾರೆ. ಖುಷಿಯಿಂದ ಅನೇಕರು ಜ್ಞಾನವನ್ನು ಕೇಳಲು ಬರುತ್ತಾರೆ. ಆದರೆ ಮಾಯೆಯೇನು ಕಡಿಮೆ ಇಲ್ಲ. ಕಾಮ ಕಾಮ ಮಹಾಶತ್ರು ಆಗಿದೆ. ಮಾಯೆ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡಿ ಮಕ್ಕಳನ್ನು ಕೆಳಗಡೆ ಬೀಳಿಸುತ್ತದೆ. ಮಾಯೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಮಕ್ಕಳಿಗೆ ಬಿಡುವುದಿಲ್ಲ. ನಂತರ ಮಕ್ಕಳಿಗೆ ಖುಷಿ ಕಡಿಮೆ ಆಗುತ್ತದೆ. ನಾನು ಅನೇಕರಿಗೆ ಜ್ಞಾನವನ್ನು ತಿಳಿಸುತ್ತಿದ್ದೇನೆ ಎಂದು ನೀವು ಖುಷಿ ಪಡಬೇಡಿ. ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ರಾತ್ರಿ ಮಲಗುವಾಗ ನಾನು ತಂದೆಯನ್ನು ನೆನಪು ಮಾಡಿ ಮಲಗುತ್ತೇನೋ ಅಥವಾ ರಾತ್ರಿ ಮಲಗುವಾಗ ತಂದೆಯನ್ನು ನೆನಪು ಮಾಡುವುದನ್ನು ನಾನು ಮರೆತು ಬಿಡುತ್ತೇನೋ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಕೆಲವು ಮಕ್ಕಳು ಪಕ್ಕಾ ನಿಯಮದಂತೆ ನಡೆಯುತ್ತಾರೆ. ಅಂದರೆ ರಾತ್ರಿ ಮಲಗುವಾಗ ತಂದೆಯನ್ನು ನೆನಪು ಮಾಡಿ ಮಲಗುತ್ತಾರೆ. ಈಗ ಮಕ್ಕಳಾದ ನೀವು ಬಹಳಷ್ಟು ಅದೃಷ್ಟವಂತರಾಗಿದ್ದೀರಾ. ಈ ಬ್ರಹ್ಮ ತಂದೆಯ ಮೇಲೆ ಬಹಳಷ್ಟು ಹೊರೆ ಇದೆ.
ಆದರೂ ಕೂಡ ಬ್ರಹ್ಮ ತಂದೆ ಶಿವ ತಂದೆಗೆ ರಥ ಆಗಿರುವ ಕಾರಣ ಬ್ರಹ್ಮ ತಂದೆಗೆ ಪರಮಾತ್ಮ ತಂದೆಯ ಮೂಲಕ ಸ್ವಲ್ಪ ಕನ್ಸೆಷನ್ ಸಿಕ್ಕಿದೆ. ಜ್ಞಾನ ಮತ್ತು ಯೋಗ ಎರಡೂ ಸಬ್ಜೆಕ್ಟ್ ಇಲ್ಲಿ ಇದೆ. ಜ್ಞಾನ ಮತ್ತು ಯೋಗ ಎರಡೂ ಸಬ್ಜೆಕ್ಟ್ನಲ್ಲೂ ಪಾಸ್ ಆಗದೆ ಲಕ್ಷ್ಮೀನಾರಾಯಣ ಆಗುವಂತಹ ಪದವಿಯನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಜ್ಞಾನ ಮತ್ತು ಯೋಗ ಎರಡನ್ನೂ ಧಾರಣೆ ಮಾಡಿಕೊಳ್ಳದೇ ಇದ್ದರೆ ಲಕ್ಷ್ಮೀನಾರಾಯಣರ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಬ್ರಹ್ಮ ತಂದೆಗೆ ಖುಷಿ ಇದೆ, ನಾನೊಬ್ಬನೇ ಶಿವ ತಂದೆಗೆ ಪ್ರೀತಿಯ ಮಗು ಆಗಿದ್ದೇನೆ. ಆದರೂ ಶಿವ ತಂದೆಗೆ ಬಹಳಷ್ಟು ಜನ ಮಕ್ಕಳಿದ್ದಾರೆ. ಬ್ರಹ್ಮ ತಂದೆಗೆ ಸದಾ ನಾನು ಶಿವ ತಂದೆಗೆ ಕಳೆದು ಹೋಗಿ ಸಿಕ್ಕಂತಹ ಮಗು ಅನ್ನುವ ನಶೆ ಇರುತ್ತದೆ. ಆದರೆ ಮಾಯೆ ತಂದೆಯನ್ನು ನೆನಪು ಮಾಡುವಾಗ ವಿಘ್ನವನ್ನು ಹಾಕುತ್ತದೆ. ಮಕ್ಕಳ ಸಮ್ಮುಖಕ್ಕೂ ಕೂಡ ಮಾಯೆಯ ವಿಘ್ನ ಬರುತ್ತದೆ. ಅಂತ್ಯದಲ್ಲಿ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಬ್ರಹ್ಮನ ತನುವಿನಲ್ಲಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಅಂದರೆ ಬಾಪ್ತಾದ ಒಟ್ಟಿಗೆ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯಾದ ನಾನು ಪ್ರೀತಿಯ ಸಾಗರ ಆಗಿದ್ದೇನೆ. ಈ ಬ್ರಹ್ಮನ ತನುವಿನಲ್ಲಿ ಶಿವ ತಂದೆ ಕೂಡ ಇದ್ದಾರೆ ಮತ್ತು ಬ್ರಹ್ಮನ ಆತ್ಮ ಕೂಡ ಇದೆ. ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಬ್ರಹ್ಮನ ತನುವಿನಲ್ಲಿ ಒಟ್ಟಿಗೆ ಇದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಮಕ್ಕಳನ್ನು ಪ್ರೀತಿ ಮಾಡುತ್ತಾರೆ. ಬ್ರಹ್ಮ ತಂದೆ ಹೇಳುತ್ತಾರೆ, ನಾನು ಎಂತಹ ಕರ್ಮವನ್ನು ಮಾಡುತ್ತೇನೋ ನನ್ನನ್ನು ನೋಡಿ ಎಲ್ಲರೂ ಅದೇ ಪ್ರಕಾರದ ಕರ್ಮವನ್ನು ಮಾಡುತ್ತಾರೆ. ನಾನೀಗ ಬಹಳಷ್ಟು ಮಧುರತೆಯಿಂದ ವ್ಯವಹಾರವನ್ನು ಮಾಡಬೇಕು, ಆದ್ದರಿಂದ ನಾನು ಮಧುರ ಆಗಿ ಇರಬೇಕು ಎಂದು ಬ್ರಹ್ಮ ತಂದೆ ವಿಚಾರವನ್ನು ಮಾಡುತ್ತಾರೆ. ಈಗ ಮಕ್ಕಳಾದ ನೀವು ಬಹಳಷ್ಟು ಬುದ್ಧಿವಂತರಾಗಬೇಕು. ಈ ಲಕ್ಷ್ಮೀ ನಾರಾಯಣರನ್ನು ನೋಡಿ, ಲಕ್ಷ್ಮೀ ನಾರಾಯಣರು ಎಷ್ಟೊಂದು ಬುದ್ಧಿವಂತರಾಗಿದ್ದಾರೆ. ತಮ್ಮ ಬುದ್ಧಿವಂತಿಕೆಯ ಮೂಲಕ ಲಕ್ಷ್ಮೀ ನಾರಾಯಣರು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಂಡಿದ್ದಾರೆ. ಪ್ರದರ್ಶನದ ಮೂಲಕ ಬಹಳಷ್ಟು ಜನ ಪ್ರಜೆಗಳು ತಯಾರಾಗುತ್ತಾರೆ. ಭಾರತ ದೇಶ ಬಹಳ ದೊಡ್ಡ ದೇಶ ಆಗಿದೆ. ಒಂದನೆಯದಾಗಿ ನೀವು ಬಹಳಷ್ಟು ಸೇವೆಯನ್ನು ಮಾಡಬೇಕು. ಎರಡನೆಯದಾಗಿ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಬೇಕು. ಈಗ ನಾನು ತಮೋ ಪ್ರಧಾನ ಆತ್ಮನಿಂದ ಸತೋ ಪ್ರಧಾನ ಆಗುವುದು ಹೇಗೆ ಅನ್ನುವ ಬಹಳ ದೊಡ್ಡ ಚಿಂತೆ ನಿಮಗೆ ಇರಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ವಿಕರ್ಮದಿಂದ ಮುಕ್ತ ಆಗಬೇಕು ಅನ್ನುವ ದೊಡ್ಡ ಚಿಂತೆ ನಿಮಗೆ ಇರಬೇಕು. ಸತೋ ಪ್ರಧಾನ ಆತ್ಮ ಆಗುವ ಮಾತಿನಲ್ಲೇ ಪರಿಶ್ರಮ ಇದೆ. ಸೇವೆಯನ್ನು ಮಾಡಲು ಮಕ್ಕಳಿಗೆ ಬಹಳಷ್ಟು ಅವಕಾಶ ಇದೆ. ಟ್ರೈನ್ನಲ್ಲಿ ಬ್ಯಾಡ್ಜ್ನ ಮೂಲಕ ನೀವು ಸೇವೆಯನ್ನು ಮಾಡಬಹುದು. ಇವರು ಪರಮಾತ್ಮ ತಂದೆಯಾಗಿದ್ದಾರೆ, ಇದು ಆಸ್ತಿಯಾಗಿದೆ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ಇವರು ತಂದೆಯಾಗಿದ್ದಾರೆ. ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೋರಿಸಿ ಈ ಪದವಿ ತಂದೆ ನೀಡುತ್ತಿರುವ ಆಸ್ತಿಯಾಗಿದೆ ಎಂದು ಎಲ್ಲರಿಗೂ ತಿಳಿಸಬೇಕು. ಅವಶ್ಯವಾಗಿ ಐದು ಸಾವಿರ ವರ್ಷದ ಮೊದಲು ಕೂಡ ಭಾರತ ಸ್ವರ್ಗ ಆಗಿತ್ತು. ಆಗ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಅಂದ ಮೇಲೆ ಪುನಃ ಈ ಲಕ್ಷ್ಮೀನಾರಾಯಣರ ರಾಜ್ಯ ಈಗ ಸ್ಥಾಪನೆ ಆಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಾವು ಪಾವನ ಜಗತ್ತಿಗೆ ಮಾಲೀಕರಾಗುತ್ತೇವೆ. ಟ್ರೈನ್ನಲ್ಲಿ ಬಹಳಷ್ಟು ಸೇವೆಯನ್ನು ಮಾಡಬಹುದು. ಒಂದು ಬೋಗಿಯಲ್ಲಿ ಸೇವೆಯನ್ನು ಮಾಡಿ ನಂತರ ಇನ್ನೊಂದು ಬೋಗಿಗೆ ಹೋಗಬೇಕು.
ಈ ರೀತಿ ಸೇವೆಯನ್ನು ಮಾಡುವಂತಹ ಮಕ್ಕಳು ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ನೀವೀಗ ಎಲ್ಲರಿಗೂ ಹೇಳಬೇಕು, ನಾವು ನಿಮಗೆ ಖುಷಿಯ ಸಮಾಚಾರವನ್ನು ತಿಳಿಸುತ್ತೇವೆ, ನೀವೇ ಪೂಜ್ಯ ದೇವತೆಗಳಾಗಿದ್ದೀರಿ. ನಂತರ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡು ನೀವೇ ಪೂಜಾರಿಗಳಾಗಿದ್ದೀರಾ. ಈಗ ಪುನಃ ನೀವೇ ಪೂಜ್ಯರಾಗಿ. ಏಣಿಯ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಏಣಿಯ ಚಿತ್ರದ ಮೂಲಕ ನಿಮ್ಮ ಸತೋ ರಜೋ ತಮೋ ಸ್ಥಿತಿ ಸಿದ್ಧ ಆಗುತ್ತದೆ. ಏಣಿಯ ಚಿತ್ರದ ಮೂಲಕ ನೀವೀಗ ಸತೋ ರಜೋ ತಮೋ ಸ್ಥಿತಿಯನ್ನು ಸಿದ್ಧ ಮಾಡಬೇಕು. ಶಾಲೆಯಲ್ಲಿ ಪರೀಕ್ಷಾ ಸಮಯ ಬಂದಾಗ ವಿದ್ಯಾರ್ಥಿಗಳು ಅಂತ್ಯದಲ್ಲಿ ಚೆನ್ನಾಗಿ ಓದಿ ಗ್ಯಾಲಪ್ಪನ್ನು ಮಾಡಿಕೊಳ್ಳಬೇಕು ಅನ್ನುವ ಆಸಕ್ತಿಯನ್ನು ಇಟ್ಟುಕೊಂಡಿರುತ್ತಾರೆ. ಇಲ್ಲೂ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಯಾರು ಸಮಯವನ್ನು ವ್ಯರ್ಥವಾಗಿ ಕಳೆದಿದ್ದೀರೋ ಅವರು ಈಗ ಗ್ಯಾಲಪ್ ಮಾಡಿಕೊಂಡು ಸೇವೆಯಲ್ಲಿ ತೊಡಗಬೇಕು. ಯಾರು ಸಮಯವನ್ನು ವ್ಯರ್ಥವಾಗಿ ಕಳೆದಿದ್ದೀರೋ ಅವರು ಪುರುಷಾರ್ಥದಲ್ಲಿ ತೀವ್ರಗತಿಯಿಂದ ಮುಂದೆ ಹೋಗಿ ಸೇವೆಯಲ್ಲಿ ತೊಡಗಬೇಕು. ಸೇವೆಯನ್ನು ಮಾಡಲು ಇನ್ನೂ ಬಹಳಷ್ಟು ಅವಕಾಶ ಇದೆ. ಸೇವಾದಾರಿ ಮಕ್ಕಳು ಇನ್ನೂ ಬಹಳಷ್ಟು ಜನ ಹುಟ್ಟುತ್ತಾರೆ. ಸೇವಾದಾರಿ ಮಕ್ಕಳನ್ನು ಪರಮಾತ್ಮ ತಂದೆ ಸೇವೆಯನ್ನು ಮಾಡಲು ಬೇರೆ ಬೇರೆ ಸ್ಥಾನಕ್ಕೆ ಕಳಿಸುತ್ತಿರುತ್ತಾರೆ. ಮಂದಿರದಲ್ಲಿ ಬಹಳ ಚೆನ್ನಾಗಿ ಸೇವೆ ನಡೆಯುತ್ತದೆ. ದೇವತಾ ಧರ್ಮದವರು ತಕ್ಷಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರೆಲ್ಲ ಗಂಗಾ ಸ್ನಾನವನ್ನು ಮಾಡುತ್ತಿರುತ್ತಾರೋ ಅವರಿಗೆ ನೀವು ಹೋಗಿ ಜ್ಞಾನವನ್ನು ತಿಳಿಸಬಹುದು. ಯಾವಾಗ ಗಂಗಾ ಸ್ನಾನವನ್ನು ಮಾಡುವಂತವರಿಗೆ ನೀವು ಜ್ಞಾನವನ್ನು ಹೇಳುತ್ತೀರೋ ಆಗ ಅವರ ಮನಸ್ಸಿಗೆ ಜ್ಞಾನದ ಬಾಣ ಅವಶ್ಯವಾಗಿ ನಾಟುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸದಾ ಹರ್ಷಿತರಾಗಿರುವುದಕ್ಕೋಸ್ಕರ ಆತ್ಮಿಕ ಸೇವೆಯನ್ನು ಮಾಡಬೇಕು, ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಗೂ ಸತ್ಯ ಸಂಪಾದನೆಯನ್ನು ಮಾಡಿಸಬೇಕು. ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಮತ್ತು ಅನ್ಯರ ಕಲ್ಯಾಣವನ್ನು ಮಾಡಬೇಕು. ಟ್ರೈನ್ನಲ್ಲಿ ಬ್ಯಾಡ್ಜ್ನ ಮೂಲಕ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಹಳೆಯ ಜಗತ್ತಿನಿಂದ ಮನಸ್ಸನ್ನು ದೂರ ಮಾಡಿಕೊಳ್ಳಬೇಕು, ನಷ್ಟ ಮೋಹಿಗಳಾಗಬೇಕು. ಒಬ್ಬ ತಂದೆಯ ಜೊತೆಗೆ ಸತ್ಯ ಪ್ರೀತಿಯನ್ನು ಜೋಡಣೆ ಮಾಡಬೇಕು. ಇಂದಿನ ವರದಾನ ಆಗಿದೆ ಸಂಗಮ ಯುಗದ ಮಹತ್ವವನ್ನು ಅರ್ಥ ಮಾಡಿಕೊಂಡು ಸಂಗಮ ಯುಗದ ಸಮಯದ ಕಡೆ ವಿಶೇಷವಾಗಿ ಗಮನವನ್ನು ಕೊಡುವಂತಹ ಹೀರೋ ಪಾತ್ರಧಾರಿಗಳಾಗಿ ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಿದ್ದರೂ ಸದಾ ಇದೇ ವರದಾನದ ಸ್ಮೃತಿ ಇರಬೇಕು. ನಾನು ಹೀರೋ ಪಾತ್ರಧಾರಿಯಾಗಿದ್ದೇನೆ ಅಂದ ಮೇಲೆ ನನ್ನ ಪ್ರತಿಯೊಂದು ಕರ್ಮ ವಿಶೇಷ ಕರ್ಮ ಆಗಿದೆ. ಪ್ರತಿ ಕ್ಷಣ, ಪ್ರತಿ ಸಮಯ, ಪ್ರತಿ ಸಂಕಲ್ಪ ಶ್ರೇಷ್ಠ ಆಗಿದೆ ಎಂದು ಈ ರೀತಿ ಹೇಳಬೇಡಿ. ಕೇವಲ ಐದು ನಿಮಿಷವನ್ನು ಸಾಧಾರಣವಾಗಿ ಕಳೆದೆ ಎಂದು ಹೇಳಬೇಡಿ. ಸಂಗಮ ಯುಗದ ಐದು ನಿಮಿಷಕ್ಕೂ ಬಹಳಷ್ಟು ಮಹತ್ವ ಇದೆ. ಸಂಗಮ ಯುಗದ ಐದು ನಿಮಿಷ ಐದು ವರ್ಷಕ್ಕಿಂತ ಜಾಸ್ತಿ ಬೆಲೆ ಬಾಳುವಂತಹ ಸಮಯ ಆಗಿದೆ. ಆದ್ದರಿಂದ ಪ್ರತಿ ಕ್ಷಣ ಸಮಯದ ಬಗ್ಗೆ ಇಷ್ಟೊಂದು ಗಮನ ಇರಬೇಕು. ಸದಾ ಕಾಲಕ್ಕೋಸ್ಕರ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಅಂದ ಮೇಲೆ ಸದಾ ಕಾಲಕ್ಕೋಸ್ಕರ ಸಮಯದ ಕಡೆ ಗಮನ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ, ಯಾರ ಸಂಕಲ್ಪದಲ್ಲಿ ದೃಢತೆಯ ಶಕ್ತಿ ಇದೆಯೋ ಅವರಿಗೋಸ್ಕರ ಪ್ರತಿಯೊಂದು ಕಾರ್ಯ ಸಂಭವ ಆಗಿದೆ. ನಾವೀಗ ನಮ್ಮ ಜೀವನದಲ್ಲಿ ಅಸಂಭವ ಕಾರ್ಯವನ್ನೂ ಕೂಡ ಸಂಭವ ಮಾಡಿ ತೋರಿಸಬೇಕು. ಅದಕ್ಕೋಸ್ಕರ ನಮ್ಮ ಮನಸ್ಸಿನ ಪ್ರತಿಯೊಂದು ಸಂಕಲ್ಪದಲ್ಲಿ ದೃಢತೆಯ ಶಕ್ತಿ ಇರಬೇಕು. ದೃಢ ಸಂಕಲ್ಪ ಉಳ್ಳವರಾದಾಗ ಅಸಂಭವ ಕಾರ್ಯವೂ ಕೂಡ ಸಂಭವ ಆಗುತ್ತದೆ. ಒಳ್ಳೆಯದು. Omshanti.